ಫೋರ್ಟ್ ಆ ಮಾತು ಬೇರೆ. ನೋಡಿ, ಒಂದು ಕಾಲದ ಆತ್ಮೀಯತೆ ಹೆಂಗಿತ್ತು ಅಂದರೆ, ಅಕ್ಕಪಕ್ಕದಲ್ಲಿ ಒಟ್ಟೊಟ್ಟಿಗೆ ಮನೆ ಕಟ್ಟಿಸ್ಕೊಂಡಿದ್ರು. ಬಳ್ಳಾರಿಲಿ ಒಟ್ಟೊಟ್ಟಿಗೆ ಮನೆ, ನಾನು ನೋಡಿಲ್ಲ, ಯಾವುದೋ ಒಂದು ಏರಿಯಾ ಬರುತ್ತದು, ಮಧ್ಯದಲ್ಲಿ ಐವತ್ತು ಮೀಟರ್ ಗ್ಯಾಪ್, ಅದರಲ್ಲಿ ಒಂದು ರೋಡು. ಒಂದು ಮನೆಯಿಂದ ಇನ್ನೊಂದು ಮನೆಗೆ ಓಡಾಡೋದಕ್ಕೆ ಹಿಂದ್ಗಡೆ ಚಿಕ್ಕ ಚಿಕ್ಕ ಗೇಟ್ಗಳು. ಆತ್ಮೀಯತೆನೇ ಹಂಗಿತ್ತು ಬಿಡಿ. ಈಗ ಗೇಟ್ ಕ್ಲೋಸ್, ಗೇಟಿಗೆ ಬಾಗಿಲು ಹಾಕಿ ಬೀಗ ಜಡದು ಬಿಟ್ರು ಅಂದರೆ I can understand, ಯಾವತ್ತೊಂದು ದಿವಸ ಬೀಗ ಹೊಡೀತಾರಪ್ಪ ಅಂತ. ನೋಡಿದ್ರೆ ಇಟ್ಟಿಗೆ ಸಿಮೆಂಟು ಹಾಕಿ ಗೋಡೆನೇ ಕಟ್ಟಿಬಿಟ್ಟಿದ್ದಾರೆ ರಾಮುಲು ಅವರ ಮನೆಗಿದು. ಹಿಂಗ್ಯಾಕೆ ಅಂದರೆ ವಾಸ್ತುದವ್ರೇನೋ ಮುಚ್ಚಕ್ಕೆ ಹೇಳಿದ್ರು ಅಂತಿದ್ದಾರೆ. ಗೊತ್ತಿಲ್ವಾ ಯಾವುದು ವಾಸ್ತು ಯಾವುದು ವಸ್ತು, ನಮಗೆ ಗೊತ್ತಾಗದೇ ಇರೋದ. ಇದು ಯಾಕೋ ಮತ್ತೆ ಸರಿ ಹೋಗೋದು ಅಂತ ಅನ್ನಿಸ್ತಿಲ್ಲ, ಅಥವಾ ಪೂರ್ತಿಯಾಗಿ ಸರಿ ಹೋಗೋದು ಅಂತ ಅನ್ನಿಸ್ತಿಲ್ಲ. ನಾಳೆ ಯಾರೋ ಬಿಲ್ಲಿ ದಿಲ್ಲಿಯಿಂದ ಬಂದ ಬಿ ಜೆ ಪಿ ನಾಯಕರು ಇಬ್ಬರದು ಕೈ ಕೈ ಹಿಡಿದ ಮೇಲೆ ಕೈ ಎತ್ತಿ ಇವರಿಬ್ಬರು ಒಗ್ಗಟ್ಟಾಗಿದ್ದಾರೆ ಅನ್ನಬಹುದು. ಬಟ್ ಈ ಬಿರುಕು ಯಾಕೋ ಸರಿ ಹೋಗುತ್ತೆ ಅನ್ನಿಸ್ತಿಲ್ಲ. ರಾಜ್ಯ ಬಿ ಜೆ ಪಿ ನಾಯಕರು ಕೂಡ ಅದೇ ಟೆನ್ಷನ್, ಹಿಂಗಾದರೆ ಹೆಂಗೆ ಅಂತ. ರಮೇಶ್ ಜಾರಕಿಹೊಳಿ ಮಾತಾಡಿದ್ರು, ಬಿ ಜೆ ಪಿಯಲ್ಲೇ ಇದ್ದಾರೆ, ಶಾಸಕರಾಗಿದ್ದಾರೆ, ವಾಲ್ಮೀಕಿ ಸಮುದಾಯದವರೇ. ಬಟ್ ವಾಲ್ಮೀಕಿ ಮತಗಳನ್ನು ಸೆಳೆಯೋದಕ್ಕೆ ರಾಮುಲು ಕ್ರೂಷಿಯಲ್ ಬಿ ಜೆ ಪಿಗೆ. ರಮೇಶ್ ಜಾರಕಿಹೊಳಿ ಹೇಳ್ತಾರೆ, ಹೌದು ಗೊತ್ತಾಯಿತು ವಿಷಯ, ಪಕ್ಷ ಎಲ್ಲ ಬಿಟ್ಟು ಹೋಗೋದಿಲ್ಲ ರಾಮುಲು ಅವರು, ಇತ್ಯಾದಿ ಇತ್ಯಾದಿ. ಕುಮಾರಸ್ವಾಮಿ ಅವರು ಮಾತಾಡಿದ್ರು, ಬಿ ಜೆ ಪಿ ಒಳಗೆ ಏನಾಗ್ತಿದೆ ಅಂತ ಗೊತ್ತಿಲ್ಲ, ಬಟ್ ರಾಮುಲು ಪಕ್ಷ ಬಿಟ್ಟು ಹೋಗ್ತಾರೆ ಅಂತ ನನಗೆ ಅನ್ಸೋದಿಲ್ಲ ಅಂತ. ಕೇಳಿಸ್ಕೊಳ್ಳಿ.
ನಾ ಟಿ ವಿಯಲ್ಲಿ ನೋಡಿದೆ, ನಾ ಅದು ಕರೆ ಮಾಡಲಿಲ್ಲ. ಯಾರ ಯಾರಿಗೆ ಊಹೆ ಮಾಡಿ ಟಿ ವಿಯಲ್ಲಿ ಕೊಟ್ಟರೆ ಗೊತ್ತಿಲ್ಲ. ಅದು ಕಳೆದ ಒಂದು ಎಂಟು ದಿವಸದಿಂದ ಅವರೇ ಮಾಡಿದರು, ನಾನು ಮಾತಾಡಿದ್ದೆ. ಆದರೆ ಕೆಲವು ವಿಷಯ ಚರ್ಚೆ ಮಾಡಿದ್ದೆ. ಪಕ್ಷ ಹಿತದೃಷ್ಟಿಯಿಂದ ಒಳ್ಳೆ ಅವರು ಒಳ್ಳೆ ಒಳ್ಳೆ ಲೀಡರ್ ಅದ, ನಮ್ಮ ಸಮಾಜದ ಒಬ್ಬ ನಾಯಕ ಅದಾರ. ಈಗ ಅವರ ಇಬ್ಬರು ಗೆಳೆತನ ಮಧ್ಯೆ ಬಿರುಕು ಬಂದದ್ದು ನನಗೇನು ಗೊತ್ತಿಲ್ಲ, ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡೋಕೆ ಹೋಗಲ್ಲ. ಆದರೆ ಒಂದು ಮಾತು ಹೇಳ್ತೀನಿ ಮಾಧ್ಯಮ ಮುಖಾಂತರ, ನಮ್ಮ ರಾಮುಲು ಅವರು ನಮ್ಮ ಸಮಾಜದ ಒಬ್ಬ ಒಳ್ಳೆಯ ಲೀಡ್ರು, ನಮ್ಮ ನಮಗೂ ದೂರಿನ ಸಂಬಂಧಿಕ. ಅವ್ನು ಒಳ್ಳೇದಾಗಲಿ, ಅವನು ಅವನ ಜೊತೆ ಗಟ್ಟಿಯಾಗಿ ನಾವು ನಿಲ್ತೇವೆ. ಡಿ ಕೆ she ಜಳಕ ಮಾಡ್ಕೊಂಡು ಡೊಕ್ಕೋ ಡೊಗ್ಗು ಮನುಷ್ಯ, ಅವನು ಸುಳ್ಳು ಪ್ರಚಾರ ಪ್ರಿಯ. ಯಾರೂ ಅವ್ನು ಫೋನ್ ಮಾಡೋದಿಲ್ಲ, ಯಾರೂ ಅವ್ನಿಗೆ ಹೋಗಿರೋದಿಲ್ಲ. ನಾವು ರಾಮುಲು ಹತ್ತಿ ನಮ್ಮ ಪಕ್ಷ ಬಿಡೋ ಚಾನ್ಸೇ ಇಲ್ಲ. ಒಬ್ಬ ಮುಂದಿನ ಒಳ್ಳೆ ಭವಿಷ್ಯ ಇದೆ, ರಾಮುಲು ಒಳ್ಳೇದಾಗ್ತದೆ. ಅವರೇನು ಪಕ್ಷ ಬಿಡುವಂಥ ಚಿಂತನೆ ಮಾಡುವಂಥ ಮನುಷ್ಯ ಅಲ್ಲ ಅನ್ನಿಸ್ತದೆ. ಅಧ್ಯಕ್ಷ ಬದಲಿ ಮಾಡೋದು ಅಥವಾ ಹೊಸ ಅಧ್ಯಕ್ಷ ಮಾಡೋದು, ಯುದ್ಧ ಮುಂದುವರ್ಸೋದು ಹೈಕಮಾಂಡ್ ನಿರ್ಣಯ. ಹೈಕಮಾಂಡ್ ನಮ್ಮ ಅನಿಸಿಕೆ ನಾವು ಹೇಳಿದ್ದೇವೆ, ಪದೇ ಪದೇ ಹೇಳೋದು ಸರಿಯಲ್ಲ. ನಮ್ಮ ನಮ್ಮ ಏನು ಮಾಡಬೇಕು ನಾವು ಹೈಕಮಾಂಡ್ ತಿಳಿಸಿದ್ದೇವೆ. ಹೈಕಮಾಂಡ್ ಏನು ನಿರ್ಣಯ ಸ್ವಾಗತ ಮಾಡ್ತೇವೆ ಅಷ್ಟೇ ಈ ಸಂದರ್ಭ.
ಶ್ರೀರಾಮುಲು ಅವರದು, ಜನಾರ್ದನ್ ರೆಡ್ಡಿ ಅವರದು ಅಲ್ಲಿ ಏನು ನಡೀತಿದೆ ಅನ್ನೋದು ನನಗೇನು ಅದರ ಬಗ್ಗೆ ಮಾಹಿತಿಗಳಿಲ್ಲ. ಇಬ್ಬರು ಆತ್ಮೀಯ ಸ್ನೇಹಿತರುಗಳೇ, ಅಣ್ಣ ತಮ್ಮಂದ್ರಿಗಿಂತ ಚೆನ್ನಾಗಿದ್ದಂಥವ್ರು. ಅದು ಯಾತಕ್ಕೆ ಒಂದು ಅವರಿಬ್ಬರಲ್ಲಿ ಭಿನ್ನಾಭಿಪ್ರಾಯ ಮೂಡಿದೆ, ಅದನ್ನ ಬಿಜೆಪಿ ನಾಯಕರುಗಳೇ ಕೂತು ಸಾಲ್ವ್ ಮಾಡ್ಕೋಬೇಕು ಅನ್ನೋದು ನಾನು ಅವ್ರಿಗೆ ಮನವಿ ಮಾಡ್ತೀನಿ. ಕಾಂಗ್ರೆಸ್ಗೆ ಹೋಗ್ತಾ ಇದ್ದಾರೆ ಶ್ರೀರಾಮುಲು.
ರಮೇಶ್ ಜಾರಕಿಹೊಳಿ ಅವರು ನಾವು ಗಟ್ಟಿಯಾಗಿ ರಾಮುಲು ಪರವಾಗಿ ನಿಂತ್ಕೊಳ್ತೀವಿ ಅಂತ ಹೇಳಿದ್ದು ಯಾಕೆ ಮ್ಯಾಟರ್ ಆಗುತ್ತೆ? ರಮೇಶ್ ಜಾರಕಿಹೊಳಿ ಭಿನ್ನಮತೀಯರ ಬಣದ ನಾಯಕರು, ವಿಜಯೇಂದ್ರ ವಿರುದ್ಧ ಬಣದ ನಾಯಕರು. ಮೂರು ದಿನಗಳ ಹಿಂದೆ ನಡೆದ ಕೋರ್ ಕಮಿಟಿ ಮೀಟಿಂಗ್ನಲ್ಲಿ ರಾಧಾ ಮೋಹನ್ ಅಗರವಾಲ್ರು ನನ್ನ ಬಗ್ಗೆ ಬಾಯಿಗೆ ಬಂದಂಗೆ ಮಾತನಾಡಿದಾಗ ವಿಜಯೇಂದ್ರರು ನನ್ನ ಪರವಾಗಿ ಮಾತಾಡಲಿಲ್ಲ ಅನ್ನುವ ಬೇಜಾರನ್ನು ಬಹಿರಂಗವಾಗಿ ರಾಮುಲು ಹೇಳ್ಕೊಂಡಿದ್ದಾರೆ. ಈ ಭಿನ್ನಮತೀಯರ ತಂಡದಲ್ಲಿ ಅದೊಂದು ವರ್ಕೌಟ್ ಆಗ್ತಿದೆ. ರಾಮುಲು ಕೂಡ ನಮ್ಮ ಜೊತೆಗೆ ಸೇರ್ಕೊಂಡ್ಬಿಟ್ರೆ ನಮ್ಮ ಸ್ಟ್ರೆಂಗ್ತ್ ಇನ್ನೂ ಜಾಸ್ತಿ ಆಗುತ್ತೆ, ನಮ್ಮ ವಾದಕ್ಕೊಂದು ಬಲ ಬರುತ್ತೆ ಅಂತ. ಬಟ್ ವಿಜಯೇಂದ್ರ ರಾಮುಲು ಅವ್ರಿಗೂ ಫೋನ್ ಮಾಡಿ ಮಾತಾಡಿದ್ದಾರೆ. ಮೀಟಿಂಗ್ನಲ್ಲಿ ಏನೇನಾಯಿತು ಅದರ ಬಗ್ಗೆ ನಮಗೆ ಬಹಳ ಬೇಜಾರಿದೆ, ಹಿಂಗಾಗಬಾರ್ದಾಗಿತ್ತು, don't worry, ಎಲ್ಲ ಸರಿ ಮಾಡೋಣ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಶ್ರೀರಾಮುಲು ಮಾತಾಡೋದು ನೋಡಿದ್ರೆ ಅವರೇನೋ ವಿಜಯೇಂದ್ರರ ವಿರುದ್ಧ ತೊಡೆ ತಟ್ಟಿ ರೆಬೆಲ್ಸ್ ಜೊತೆ ಗುರುತಿಸಿಕೊಳ್ತಾರೆ, ಅವರ ಮೀಟಿಂಗ್ಗಳಿಗೆ ಹೋಗ್ತಾರೆ ಅಂತ ಅನ್ನಿಸ್ತಾ ಇಲ್ಲ. ನೋಡೋಣ ಏನೇನಾಗತ್ತೆ ಅಂತ ನೋಡೋಣ ಅದನ್ನು. ಇದು ಕೇವಲ ಬಿ ಜೆ ಪಿಗಷ್ಟೇ ಸೀಮಿತವಾಗಿರುವ ಬೆಳವಣಿಗೆ ಆಗಿ ಉಳಿದಿಲ್ಲ. ಯಾಕಂದರೆ ಜನಾರ್ದನ್ ರೆಡ್ಡಿಯವರು ಹೇಳ್ಬಿಟ್ರು. ಹಾಂ, ಈ ಮಧ್ಯದಲ್ಲಿ ವಿಜಯೇಂದ್ರರು ದಿಲ್ಲಿಗೆ ಬೇರೆ ಹೋಗಿದ್ದಾರೆ. ಇವತ್ತು ಬೆಳಗ್ಗೆ ಹತ್ತು ಗಂಟೆಗೆ ದಿಲ್ಲಿಗೆ ಹೋಗಿದ್ದಾರೆ. ಅಲ್ಲಿ ಈ ಬೆಳವಣಿಗೆಗಳನ್ನು ಚರ್ಚೆ ಮಾಡ್ತಾರಾ? ರೆಬೆಲ್ಸ್ ಟೀಮ್ನ ಚರ್ಚೆ ಮತ್ತೊಮ್ಮೆ ಆಗುತ್ತಾ? ಕ್ರಮ ಕೈಗೊಳ್ಳೋದು ಇತ್ಯಾದಿ ಇತ್ಯಾದಿ, we don't know. ವಿಜಯೇಂದ್ರರ ದೆಹಲಿಯ ಈ ಪ್ರವಾಸ ಪೂರ್ವ ನಿಗದಿತ ಅಂತ ಅನ್ನಿಸ್ತಿಲ್ಲ. ಏಕಾಏಕಿ ಡೆವಲಪ್ಮೆಂಟ್ ಆದ ತಕ್ಷಣ ಅರ್ಜೆಂಟಾಗೇನೋ ಹೋಗಿ ಬರೋಣ ಅಂತ ಹೋಗಿದ್ದಾರೆ. ಯಾರನ್ನ ಭೇಟಿ ಆಗ್ತಾರೆ, ಯಾರನ್ನ ಭೇಟಿ ಆದರೂ, ಏನು ಮಾತುಕತೆ ಆಯಿತು, ಅದರ ವಿವರಗಳು ನಾಳೆ ಅಷ್ಟೊತ್ತಿಗೆ ಬರ್ತವೆ, ನಾಳೆ ಕೊಡೋಣಂತೆ. ಕಾಂಗ್ರೆಸ್ನ ಅಂದರೆ ಇದು ಬಿ ಜೆ ಪಿಗಷ್ಟೇ ಲಿಮಿಟ್ ಆಗಿರುವ ಬೆಳವಣಿಗೆ ಅಲ್ಲ ಅಂತ ಹೇಳ್ತಾ ಇದ್ದೆ ನಾನು. ಯಾಕಂದರೆ ಜನಾರ್ದನ್ ರೆಡ್ಡಿ ಹೇಳಿದ್ರು ರಾಮುಲು ಕಾಂಗ್ರೆಸ್ಸಿಗೆ ಹೋಗ್ತಾರೆ ಅಂತ ಬಳ್ಳಾರಿ ಮನೆ ಮನೆಗಳಲ್ಲೂ ಚರ್ಚೆ ಆಗ್ತಿದೆ ಅಂತ. ಅರ್ಧ ಲಾಜಿಕ್ ಕರೆಕ್ಟ್ ಇತ್ತು ಅದರದ್ದು. ಯಾಕಂದರೆ ಜನಾರ್ದನ್ ರೆಡ್ಡಿ ಅವರೇ ಎಕ್ಸ್ಪ್ಲೇನ್ ಮಾಡಿದಂತೆ ಕಾಂಗ್ರೆಸ್ನಲ್ಲಿರುವ ದೊಡ್ಡ ಎಸ್ ಟಿ ನಾಯಕ ಯಾರು? ಸತೀಶ್ ಜಾರಕಿಹೊಳಿ. ಅವ್ರನ್ನ ಬಿಟ್ಟರೆ ಕೆ ಎನ್ ರಾಜಣ್ಣ. ಅವರಿಬ್ಬರು ಗಟ್ಟಿಯಾಗಿ ಸಿದ್ದರಾಮಯ್ಯನವ್ರ ಜೊತೆಗೆ ನಿಂತ್ಕೊಂಡಿದ್ದಾರೆ. ಅದೇನಂದರೆ ಕದ್ದು ಮುಚ್ಚಿ ಏನಲ್ಲ, ಬಹಿರಂಗವಾಗಿ. ಅವರಿಬ್ಬರೂ ಡಿ ಕೆ ಶಿವಕುಮಾರ್ ವಿರುದ್ಧ ತೊಡೆ ತಟ್ಟಿದ್ದಾರೆ. ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಬದಲಾಗಬೇಕು, ಯಾಕೆ ಅವರೇ ಮುಂದುವರಿಬೇಕು, ಸಿದ್ದರಾಮಯ್ಯನವರೇ ಐದು ವರ್ಷ ಮುಖ್ಯಮಂತ್ರಿ, ಡಿ ಕೆ ಶಿವಕುಮಾರ್ ಬೇಕಿದ್ರೆ two thousand twenty eight claim ಮಾಡಲಿ. ಬಹಿರಂಗವಾಗಿದೆ ಅವರ ಹೇಳಿಕೆಗಳು. ಯಾಕ್ರಿ ನಾವೆಲ್ಲ ಸೇರ್ಕೊಂಡು ಒಂದು ಮೀಟಿಂಗ್ ಮಾಡಬಾರ್ದಾ, ಒಂದು ಡಿನ್ನರಿಗೆ ಸೇರಬಾರ್ದಾ, ಡಿ ಕೆ ಶಿವಕುಮಾರ್ಗೆ ಯಾಕೆ ಬೇಜಾರಾಗಬೇಕು, ನಾವೇನವ್ರ ಆಸ್ತಿ ಕಿತ್ಕೊಂಡಿದ್ದೀವ, ಅಲ್ಲಿ ತನಕ ಹೋಗಿದಾವು ಮಾತುಗಳು. ಹಂಗಿದ್ದಾಗ ಡಿ ಕೆ ಶಿವಕುಮಾರ್ಗೆ ತಮ್ಮ ಪಕ್ಷದಲ್ಲಿ ತಮ್ಮ ಪರವಾಗಿ ಮಾತನಾಡುವ ಒಬ್ಬ ಎಸ್ ಟಿ ನಾಯಕ ಇರಬೇಕು ಅಂತ ಅನಿಸಿದರೆ ಪಾಲಿಟಿಕಲಿ ಕರೆಕ್ಟು, ಲಾಜಿಕಲಿ ಕರೆಕ್ಟ್ ಅದು. ಅದನ್ನು ಜನಾರ್ದನ್ ರೆಡ್ಡಿ ಅವರು ಹೇಳಿದ್ರು, ಕರ್ಕತ್ತಿದ್ದಾರೆ ಡಿ ಕೆ ಶಿವಕುಮಾರ್ ಅಂತ. ರಾಮುಲು ಬಂದು ಬಿಡ್ತಾರೆ ಅಂದರೆ ಮತ್ತೆ ಕಾಂಗ್ರೆಸ್ ಒಳಗಿರೋ ಎಸ್ ಟಿ ನಾಯಕರುಗಳು ಏನು ರೆಡ್ ಕಾರ್ಪೆಟ್ ಹಾಕಿ ಸ್ವಾಗತ ಕೋರ್ತಾರ? ಕೋರೋದಕ್ಕಾಗತ್ತಾ ಹಾಗೆ? ಅಂದರೆ ಒಂದು ಒಂದು ಒಬ್ಬ ಕಾಂಪಿಟೇಟರ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಿದ್ದಾರೆ, ಅಷ್ಟು ದೊಡ್ಡ ನಾಯಕ, ಮೂರು ಮೂರು ಸಲ ಮಂತ್ರಿಯಾಗಿದ್ದ ಮನುಷ್ಯ ಕಾಂಗ್ರೆಸ್ಸಿಗೆ ಬರ್ತಾರೆ, ಅದು ಡಿ ಕೆ ಶಿವಕುಮಾರ್ ಕರ್ಕೊಂಬರ್ತಾರೆ ಅಂದರೆ ರೆಡ್ ಕಾರ್ಪೆಟ್ ಹಾಕಿ ಸ್ವಾಗತಿಸಿ ಬಿಡ್ತಾರ? ಹಾಗೆಲ್ಲ ಆಗೋದಿಲ್ಲ. ಸತೀಶ್ ಜಾರಕಿಹೊಳಿ ಅವರು ಹೇಳ್ತಾರೆ, ಇದು ಚರ್ಚೆ ಹಂತದಲ್ಲಿದೆ, ಹೆಚ್ಚಿನ ಮಾಹಿತಿ ಗೊತ್ತಿಲ್ಲ, ಸ್ಪಷ್ಟ ಮಾಹಿತಿ ಇಲ್ಲ, ಬೆಂಗಳೂರಿಗೆ ಹೋಗಿ ಪೂರ್ತಿ ಮಾಹಿತಿ ತಗೊಳ್ತೀನಿ, ಏನೇನು ಬೆಳವಣಿಗೆ ಆಗಿದೆಯೋ ಗೊತ್ತಿಲ್ಲ, ಪೂರ್ತಿ ಮಾಹಿತಿ ತಗೊಂಡ ಮೇಲೆ ಮಾತಾಡ್ತೀನಿ ಅಂದರು. ಚಲುವರಾಯಸ್ವಾಮಿ ಅವರು ಹೇಳಿದ್ರು, ಲೋಕಸಭೆ ಚುನಾವಣೆಯಲ್ಲೇ ರಾಮುಲು ಬರ್ತಾರೆ ಅಂತ ಸುದ್ದಿ ಇತ್ತು, ಈಗ ಬರ್ತಾರೋ ಇಲ್ವೋ ಗೊತ್ತಿಲ್ಲ ಅಂತ. ಎಂ ಬಿ ಪಾಟೀಲ್ರು ಹೇಳ್ತಾರೆ, ಸತೀಶ್ ಜಾರಕಿಹೊಳಿಯನ್ನು ಮಣಿಸೋದಕ್ಕೆ ಸಾಧ್ಯ ಇಲ್ಲ, ಅವರು ಹಿರಿಯ ಮುಖಂಡರಿದ್ದಾರೆ, ಅವರನ್ನು ಮಣಿಸುವ ಉದ್ದೇಶನೂ ಯಾರಿಗೂ ಇಲ್ಲ, ರೆಡ್ಡಿ ಅವ್ರದ್ದು ರಾಜಕೀಯ ಸ್ಟೇಟ್ಮೆಂಟ್ ಅಷ್ಟೇ ಅಂತ. ಡಿ ಕೆ ಶಿವಕುಮಾರ್ ಅವರು he was honest enough to tell, ಎರಡು ಸಾವಿರದ ಇಪ್ಪತ್ತ್ಮೂರು ವಿಧಾನಸಭಾ ಚುನಾವಣೆಗಿಂತ ಮುಂಚೆ ನಾನು ಅವರನ್ನು ಕರೆದೆ, ಕರೆದಿದ್ದು ಬರೀ ರಾಮುಲು ಅವರೊಬ್ಬರನ್ನೇ ಅಲ್ಲ, ಒಂದು ಐವತ್ತು ಜನ ಬಿ ಜೆ ಪಿ ನಾಯಕರನ್ನ ಕರೆದಿದ್ದೆ. ರಾಮುಲು ಅವರು ಈಗ ಬರೋದಿಲ್ಲ ಅಣ್ಣ ಅಂತ ಭಾಳ ಅಂದರೆ ಸೌಹಾರ್ದಯುತವಾಗಿ ಸ್ಪಷ್ಟವಾಗಿ ರಾಮುಲು ಅವರು ಹೇಳಿದ್ರು, ನಾವು ಸುಮ್ಮನಾದ್ವಿ. ಈಗ ಕರ್ಕೊಂಡು ಏನು ಮಾಡೋದು ಅಂತಾರೆ ಅವರು. ಅದು ಕರೆಕ್ಟೇ ಅಲ್ವಾ? ಈಗ ಏನು ಮಾಡೋದು ಕರ್ಕೊಂಡು? ಕೇಳಿಸ್ಕೊಳ್ಳಿ ಒಮ್ಮೆ.
ಇಲ್ಲ, ಅದೆಲ್ಲ ಚರ್ಚೆ ಅಷ್ಟೇ, ಇನ್ನೂ ಆಗಿಲ್ಲ. ಇಲ್ಲ, ಚರ್ಚೆ ಇದೆ ಅಷ್ಟೇ. ಅದು ನೋಡೋಣ, ಇದು ಚರ್ಚೆದಲ್ಲಿದೆ, ನಮಗೂ ಗೊತ್ತಿಲ್ಲ ಅದ್ರ ಬಗ್ಗೆ. ಬೆಂಗಳೂರು ಹೋದ್ಮ್ಯಾಗ ಅದ್ರ ಬಗ್ಗೆ ಮಾಹಿತಿ ತಗೊಳ್ತೀವಿ. ಅದೇನಾಗಿದೆ ಗೊತ್ತಿಲ್ಲ ನನಗೆ, ಪೂರ್ಣ ಪ್ರಮಾಣ ಗೊತ್ತಿಲ್ಲ. ಬೆಂಗಳೂರು ಹೋದ್ಮ್ಯಾಗ ಚರ್ಚೆ ಮಾಡ್ತೀವಿ. ಯಾಕಂದ್ರೆ ನಾನು ಇಲ್ಲ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಅಲ್ಲೇ ಹೋದ್ಮ್ಯಾಗ ಗೊತ್ತಾಗೋದು. ಬೆಂಗಳೂರಿಗೆ ಹೋದ್ಮ್ಯಾಗ ಚರ್ಚೆ ಮಾಡ್ತೀವಿ, ಅಲ್ಲಿ ಹೋದ್ಮ್ಯಾಗ ಗೊತ್ತಾಗೋದು. ಗೊತ್ತಾದ್ಮ್ಯಾಗ ರಿಯಾಕ್ಟ್ ಮಾಡ್ತೀವಿ. ಇಲ್ಲ ನೋಡೋಣ, ಅದು ಇನ್ನೂ ನನಗೆ ಪೂರ್ಣ ಮಾಹಿತಿ ಇಲ್ಲ, ಆದ್ಮ್ಯಾಗ ಹೇಳ್ತೀನಿ ನಿಮಗೆ. ಹಾಂ.
ಇಲ್ಲಪ್ಪ, ಪಾರ್ಲಿಮೆಂಟಲ್ಲಿ ಚರ್ಚೆ ಆಯಿತು, ಅವ್ರು ನಿಂತ್ಕೋದ್ರು, ಈಗಲೂ ಬಂದ್ರೋ ಹೋದ್ರೋ ಗೊತ್ತಿಲ್ಲ. ಬಂದರೆ ಸ್ವಾಗತ. ನಾವು ಕಾಂಗ್ರೆಸ್ಗೆ ಶಾಸಕರಾಗಲಿ ಲೀಡರ್ಗಳಾಗಲಿ ನಮ್ಮ ಸಿದ್ಧಾಂತವನ್ನ, ಕಾಂಗ್ರೆಸ್ ಸಿದ್ಧಾಂತವನ್ನ ಒಪ್ಪಿ ಯಾರು ಬಂದರೂ ಸಂತೋಷ. ಬಂದ್ರೆ ನಮ್ದೇನು ಅಭ್ಯಂತರ ಇಲ್ಲ. ನಮ್ಮ.
ಮತ್ತು ಇದು ಸತೀಶ್ ಜಾರಕಿಹೊಳಿ ವಿರುದ್ಧ ಆಗಿರೋದ ಅದ್ಯಾವುದು ಪ್ರಶ್ನೆ. ಸತೀಶ್ ಜಾರಕಿಹೊಳಿ ನಮ್ಮೊಬ್ಬ ಯುವ ಮುಖಂಡರು, ಅವರು. ಅವರು ಒಬ್ಬ ಕಾಂಗ್ರೆಸ್ ಪಕ್ಷದ ಮುಂಚೂಣಿ ನಾಯಕರು. ಅವ್ರನ್ನ ಮಣಿಸುವಂಥದ್ದು ಗಿಣಿಸುವಂಥದ್ದು ಅದು ಆಗೋದಿಲ್ಲ. ಮತ್ತು ಅಂಥ ಉದ್ದೇಶನೂ ಕೂಡ ಯಾರಿಗೂ ಇಲ್ಲ, ಅವ್ರು ಮಣಿಸ್ಬೇಕು ಅಂತ ಉದ್ದೇಶನೂ ಯಾರಿಗೂ ಇಲ್ಲ. ರೆಡ್ಡಿ ಅದು ಪೊಲಿಟಿಕಲ್ ಸ್ಟೇಟ್ಮೆಂಟು, ಯಾಕಂದ್ರೆ ಅವ್ರಿಗೆ ರೆಡ್ಡಿಗೆ ಅವ್ರಿಗೆ ಆಗ್ತಾ ಇಲ್ಲಲ್ಲ, ಅದಕ್ಕೆ ರೆಡ್ಡಿ ಅದನ್ನ ಅವ್ರಿಗೆ ಶ್ರೀರಾಮುಲು ಇದನ್ನ ಮಾಡಬೇಕು ಅಂತೇಳಿ ಅವ್ರವ್ರ ಫೈಟ್ನಲ್ಲಿ ಇದನ್ನ ರೆಡ್ಡಿ ಅವರು ಹರಿದು ಬಿಟ್ಟಿದ್ದು. ರೆಡ್ಡಿ ಅವರೇ ಕಾಂಗ್ರೆಸ್ ಇರ್ತಿರ್ಬೇಕು, ಆದ್ರೆ ಕಾಂಗ್ರೆಸ್ ಸೇರಿಸ್ಕೊಳ್ಳೋದಲ್ಲ, ಅವ್ರು ಸೇರಿಸ್ಕೊಳ್ಳಲ್ಲ, ನಮ್ಮಲ್ಲಿ ನಮ್ಮಲ್ಲಿ ಸೇರಿಸ್ಕೊಳ್ಳಲ್ಲ, ನಮ್ಮೆಲ್ಲ ಸೇರಿಸ್ಕೊಳ್ಳಲ್ಲಪ್ಪ. ಸರಳವಾಗಿ ಪಕ್ಷದ ಹೈಕಮಾಂಡ್ ನಿರ್ಧಾರ ಮಾಡ್ತದೆ.
ನಮ್ಮ ಹೆಸರು ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ನನ್ನ ಹತ್ರ ರಾಮುಲು ಮಾತಾಡಿಲ್ಲ, ಸಿಕ್ಕಿಲ್ಲ. ಯಾವಾಗ ಸಿಕ್ಕಿದ್ರು ಹಿಂದೆ ಕೇಳಿದ್ದೆ ನಾನು, ಆ ಎಲೆಕ್ಷನ್ ಮುಂಚಿತವಾಗಿ ಕೇಳಿದ್ದೆ ನಾನು. ಅವ್ರು ಬರಲ್ಲ ಅಂತ ಹೇಳಿದ್ರು. ಕೇಳಿದ ಆಫರ್ ಕೊಟ್ಟಿದ್ದೆ ನಾನು, ಇಲ್ಲ ಅಂತಲ್ಲ. ಇಲ್ಲ ಸರ್ ನಾನು ಇಲ್ಲೇ ಉಳ್ಕೊಳ್ತೀನಿ ಅಂತ ಆಗ ಹಿಂದೆ ಹೇಳಿದ್ರು. ಒಂದು ಐವತ್ತು ಜನಕ್ಕೆ ಕೇಳಿದ್ದೀನಿ. ಯಾಕೆ ಸುಮ್ಮನೆ ಯಾಕೆ ನಾನು ಕನ್ಸ್ಕ ನಾನು ಅದ್ರ ಬಗ್ಗೆ ಯೋಚನೆ ಮಾಡಲಿ? ಅದು ನನ್ನವರೆಗೂ ಟೇಬಲ್ ಬಂದಾಗ, ನನ್ನ ಟೇಬಲ್ ಬಂದಾಗ ಚರ್ಚೆ ಮಾಡ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.